ಎಲ್ಲರೂ ರೆಡಿ ಇದೀರಿ?
ರೆಡಿ.
ರೆಡಿ. ಈಗ ಎಲ್ಲ ಆಡಿಯನ್ಸ್ಗೆ ಒಂದು ಮಾ ಒಂದು ರಿಕ್ವೆಸ್ಟ್ ಕೇಳ್ರಿ. ಏನಂತಂದ್ರ ನಮ್ಮ ವಿಡಿಯೋನ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ರಿ, ಲೈಕ್ ಮಾಡಂತ ಹೇಳ್ರಿ, ಲೈಕ್ ಮಾಡಂತ ಹೇಳ್ರಿ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ,
ಇಷ್ಟ ಆದ್ರ ಶೇರ್ ಮಾಡ್ರಿ,
ಇಷ್ಟ ಆದ್ರೆ ಶೇರ್ ಮಾಡಿ,
ಹಾಗೆ ಕಮೆಂಟ್ ಕೂಡ ಮಾಡ್ರಿ.
ಹಾಗೆ ಕಮೆಂಟ್ ಕೂಡ ಮಾಡಿ.
Thank you. ಇವಾಗ ಒಂದು ಐಸ್ ಕಡ್ಡಿಯಿಂದ ಆಟ ಆಡೋಣ. ಏನಂತಂದ್ರ ಇಲ್ಲಿ ಒಂದು ಸ್ಕ್ವೇರ್ ಅದ, ಏನದ? ಚೌಕ ಅದ. ಇದು ಚೌಕನ ಎರಡು ಕಡ್ಡಿ ಎತ್ತಿಟ್ಟು ನಮಗ ಎರಡು ಚೌಕಗಳನ್ನ ಮಾಡ್ಬೇಕಾಗದ. ಮಾಡ್ತೀರಿ?
ಮೂರಿ.
ಮಾಡ್ತೀರಿ? ಮಾಡಿ ನೋಡಮ್ಮ. ಬೇರೆ ಕೆಂಬಾವಿ ಮಾಡು. ಎರಡು ಕಡ್ಡಿ ಎತ್ತಿಟ್ಟು ಎರಡು ಚೌಕಗಳನ್ನ ಮಾಡಬೇಕು. ಮಾಡು. ಸರಿನಾ?
ಇಲ್ಲ.
ಸರಿ ಆತದ ಇದು?
ಇಲ್ರಿ.
ತಪ್ಪು. ಮತ್ತೆ ಯಾರು ಮಾಡ್ತೀರಿ? ಮಾಡ್ಲೋ ಲೋಣಿ. ಹಾ, ಮತ್ತ ಚೌಕ ಆತಾ?
ಇಲ್ರಿ.
ಚೌಕ ಆಯ್ತಿದು?
ಇಲ್ರಿ.
ಇದು ರಾಂಗ್ ಅದಪ್ಪ. ನೆಕ್ಸ್ಟ್ ಯಾರು ಮಾಡ್ತೀರಿ? ಮಾಡು ಖುಷಿ. ಸರಿನಾ?
ಇಲ್ರಿ.
ಚೌಕಗಳದು ಎರಡು ಚೌಕಗಳು ಇಲ್ಲ.
ಇಲ್ರಿ.
ಸರಿ. ಮತ್ ಬೇರೆ ಯಾರು ಮಾಡ್ತೀರಿ? ಸರಿ ಅದ ಇದು?
ಇಲ್ರಿ.
ಎರಡು ಚೌಕಗಳಾಯ್ತು.
ಇಲ್ರಿ.
ಸರಿ ಅದ ಇದು?
ಇಲ್ರಿ.
ತಪ್ಪು. ನೆಕ್ಸ್ಟ್ ಯಾರು ಮಾಡ್ತೀರಿ ಇದು? ಯಾರು ಮಾಡ್ತಾರೆ? ಮಾಡು ಅಕ್ಷರದ. ಸರಿ ಆಯ್ತಾ? ಎರಡು ಚೌಕಗಳು, ಎರಡು ಚೌಕಗಳು ಬಂದು ಇಲ್ಲಿ ಒಂದು ಕಡ್ಡಿ ಏನಾಗ್ಯದ?
ಮೂರಿ.
ಎಕ್ಸ್ಟ್ರಾ ಆಗ್ಬಿಟ್ಟದ. ಚೌಕಗಳಾಯ್ತು ಇದು?
ಮೂರಿ.
ಚೌಕಗಳಾಗ್ಯದ? ಇಲ್ಲ, ತಪ್ಪು. ನೆಕ್ಸ್ಟ್ ಮಾಡಾಸಿಯ. ಇದು ಸರಿ?
ಇಲ್ರಿ.
ಚೌಕ ಆಯ್ತು.
ಇಲ್ರಿ.
ಸರಿ ಅದ? ಇಲ್ಲಮ್ಮ, ಇದನ್ನು ತಪ್ಪು. ನೆಕ್ಸ್ಟ್ ಮಾಡು ಸುಷ್ಮಾ. ಸರಿ. ಈಗ ಅಕ್ಷರ ಕೂಡ ಏನ್ ಮಾಡ್ಯಾಳ? ಆಗಲೇ ಇದೇ ತರನೇ ಮಾಡ್ಯಾಳ. ಎರಡು ಚೌಕಗಳಾಗಿತ್ತು, ಒಂದು ಕಡ್ಡಿ ಎಕ್ಸ್ಟ್ರಾ ಬಂದಿತ್ತು. ಇದನ್ನು ಕೂಡ ಸುಷ್ಮಿತಾ ಹಂಗೆ ಮಾಡಿದಳು. ತಪ್ಪದಮ್ಮ ಇದು. ನೆಕ್ಸ್ಟ್ ಮಾಡು ಸುಮಯ್ಯ. ಸರಿನಾ?
ಇಲ್ರಿ.
ತಪ್ಪು. ಸ್ವಲ್ಪ ನೋಡು, ಈಸಿ ಅದ. ಎರಡೇ ಕಡ್ಡಿ ಎತ್ತಿಡೋದದ. ಮಾಡು ಮಾಡು ಖುಷಿ. ಸರಿ ಅದ?
ಇಲ್ರಿ.
ಇಲ್ಲ, ತಪ್ಪು. ನೆಕ್ಸ್ಟ್ ಯಾರು ಮಾಡ್ತೀರಿ? ನೆಕ್ಸ್ಟ್ ಯಾರು ಮಾಡ್ತೀರಿ? ಮಾಡ್ದನಮ್ಮ. ಸರಿಯಾ? ಎರಡು ಕಡ್ಡಿಗಳು ಇಲ್ಲಿಟ್ಟ ಚೌಕ್ ಹೆಂಗೆ ಬರ್ತದಮ್ಮ? ಚೌಕ್ ಬರಲ್ಲ, ಇದು ತಪ್ಪಿದು. ನೆಕ್ಸ್ಟ್ ಲೋಣಿ ಇವು ನೋಡ್ಲೇ, ನೋಡ್ ಮಾಡು. ಹ್ಞೂ, ಸರಿಯದ?
ಇಲ್ರಿ.
ಇಲ್ಲ, ತಪ್ಪು. ನೆಕ್ಸ್ಟ್ ಬಾ ಸಂಕೇತ ಮಾಡುವ ನೀನೆ. ಸರಿಯದ ಇದು?
ಊರಿ.
ಸರಿಯಾದ. ಎರಡು ಚೌಕಗಳು ಕರೆಕ್ಟ್ ಬಂದು.
ಊರಿ.
ಬರೀ ನಾವೇನಿತ್ತು, ಒಂದು ಚೌಕ ಇತ್ತು, ಇಲ್ಲಿ ಇಲ್ಲಿ ಕಡ್ಡಿಗಳಿದ್ದು, ಎರಡು ಕಡ್ಡಿಗಳನ್ನ ಎತ್ತಿಟ್ಟು ಇನ್ನೊಂದು ಚೌಕ ಮಾಡಬೇಕಾಗಿತ್ತು. ಏನು ಇದು ಸರಿಯದಾ?
ಊರಿ.
ವೆರಿ ಗುಡ್, ಅವನಿಗೆ ಕ್ಲಾಪ್ಸ್ ಹಾಕ್ರಿ. ನೆಕ್ಸ್ಟ್ ಇದೇ ತರನೇ ಇನ್ನೊಂದು ತರ ಬರ್ತದೆ. ಇದೇನೇ
ಟೀಚರ್
ಇದೇ ಯಾರು ಮಾಡ್ತೀರಿ?
ಟೀಚರ್
ಒಬ್ರು ಮಾಡ್ರಿ, ಒಬ್ರು ಮಾಡ್ರಿ. ಹಾ, ಒಬ್ರು ಮಾಡ್ರಿ.
ಟೀಚರ್.
ಇದು ಈ ಸೈಡ್ ಚೌಕಗಳು ಬರ್ತದ, ಈ ಸೈಡ್ ಚೌಕಗಳು ಬರ್ತದ. ಇದು ಎರಡು ತರ ಮಾಡಿದ್ರ ಹಿಂಗೂ ಬರ್ತದ, ಇದು ಚೌಕ ಇಲ್ಲಿನೂ ಬರ್ತದ. ಏನು ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. Very good.